ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ಮಾತಾಡೋಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ BJP ಆಡಳಿತದಲ್ಲಿದ್ದಂತಹ 2020ರ ಅವಧಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರ ಸಂದರ್ಭದಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ 3 ಕಾಯ್ದೆಗಳನ್ನು ಜಾರಿಗೊಳಿಸಿ ಅನುಮೋದನೆ ಪಡ್ಕೊಂಡಿದ್ರು ಎರಡು ಸದನಗಳಲ್ಲಿ. ಅದನ್ನು ಭೂ ಸುಧಾರಣೆ ಕಾಯ್ದೆ 1961 ತಿದ್ದುಪಡಿ 2020ರ ತಿದ್ದುಪಡಿ ಕಾಯ್ದೆ ಅಂತ ಹೇಳಲಾಗುತ್ತೆ. ಅದೇ ಸಂದರ್ಭದಲ್ಲಿ APMC ಕಾಯ್ದೆ ತಿದ್ದುಪಡಿ 2020 ಅದನ್ನು ಕೂಡ ಅನುಮೋದನೆ ಪಡ್ಕೊಂಡ್ರು. ಅದೇ ರೀತಿ ಭೂಸ್ವಾಧೀನ ಕಾಯ್ದೆ 2020 ತಿದ್ದುಪಡಿ ಅದಕ್ಕೂ ಅನುಮೋದನೆ ಪಡ್ಕೊಂಡ್ರು. ಮತ್ತು ಜಾನುವಾರು ಸಾಕಾಣಿಕೆ ಅದನ್ನು ಕೂಡ ಅನುಮೋದನೆ ಪಡ್ಕೊಂಡಿದ್ದು ನೋಡ್ತಾ ಇದ್ದೀವಿ. ಈ 4 ಕಾಯ್ದೆಗಳನ್ನು ತರಾತುರಿಯಲ್ಲಿ BJP ಸರ್ಕಾರದ ಒಂದು ಅಭ್ಯಾಸ ಅದು. ಅಂದರೆ ಸಂಸತ್ನಲ್ಲೇ ಆಗಲಿ ವಿಧಾನಮಂಡಲದಲ್ಲಾಗಲಿ ಚರ್ಚೆ ಮಾಡೋದಿಲ್ಲ. ವಿರೋಧ ಪಕ್ಷದ ಶಾಸಕರಿಗೆ ಅದರ ಕರಡು ಪ್ರತಿಯನ್ನು ಕೊಟ್ಬಿಟ್ಟು ಮುಂಚೆಯೇ ಕೊಟ್ಟು ಅವರು ಅದನ್ನು ವಿಷಯ ಪರಿಣಿತರ ಜೊತೆಗೆ ಚರ್ಚೆ ಮಾಡಿ ಸದನಗಳಲ್ಲಿ ಚರ್ಚೆ ಮಾಡೋದಕ್ಕೆ ಅನುಕೂಲವಾಗುವಂತೆ ಯಾವುದೇ ರೀತಿಯ ಒಂದು ವಾತಾವರಣ ಕಲ್ಪಿಸೋದಿಲ್ಲ. ಮತ್ತು ಹಕ್ಕುದಾರರೊಂದಿಗೆ ಕೃಷಿ ನೀತಿಗೆ ಸಂಬಂಧಪಟ್ಟಂತೆ ಅದರ ಹಕ್ಕುದಾರರೊಂದಿಗೆ ರೈತರಾಗಿರ್ಬೋದು, ರೈತ ಸಂಘಟನೆ ಆಗಿರ್ಬೋದು, ಕೃಷಿ ತಜ್ಞರಾಗಿರ್ಬೋದು, ಅವರೊಂದಿಗೆ ಚರ್ಚೆ ಮಾಡೋದಿಲ್ಲ. ಇದ್ಯಾವುದನ್ನೂ ಮಾಡದೇನೆ ಏಕಾಏಕಿ ವಿಧಾನಮಂಡಲದಲ್ಲಿ ಭೂ ಸುಧಾರಣೆ ಕಾಯ್ದೆ 1961 ತಿದ್ದುಪಡಿ 2020 ಮಂಡಿಸ್ಬಿಟ್ಟು ಅದಕ್ಕೆ ಅನುಮೋದನೆ ಪಡ್ಕೊಂಡಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಭೂ ಸ್ವಾಧೀನ ಕಾಯ್ದೆ ಮತ್ತು IPMC act ಕಾಯ್ದೆ 2020ರ ತಿದ್ದುಪಡಿಯನ್ನು ಕೂಡ ಅನುಮೋದನೆ ಪಡ್ಕೊಂಡಿದ್ದು ನೋಡಿದ್ರು. ಸರ್ವಾಧಿಕಾರದ ರೂಪದಲ್ಲಿ ಅನುಮೋದನೆ ಪಡ್ಕೊಂಡಿದ್ದು ನೋಡ್ತಾ ಇದ್ದೀವಿ. ಯಾಕೆ ಇವರು ತರಾತುರಿಯಲ್ಲಿ ಅನುಮೋದನೆ ಪಡ್ಕೊಂಡ್ರು ಅಂದರೆ, ಅದೇ ಸಂದರ್ಭದಲ್ಲಿ ಕೃಷಿ ಮಸೂದೆಗಳನ್ನು ಈ ಕೇಂದ್ರದಲ್ಲಿರುವಂಥ ಮೋದಿ ನೇತೃತ್ವದ ಎರಡನೇ ಸರ್ಕಾರ ಅನುಮೋದನೆ ಪಡ್ಕೊಂಡಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈ ಕರಾಳ ಕೃಷಿ ಮಸೂದೆಗಳ ವಿರುದ್ಧ ಆಹಾರ ರೈತ 20-30ಕ್ಕೂ ಹೆಚ್ಚು ರೈತ ಸಂಘಟನೆಗಳು ಒಗ್ಗೂಡ್ಬಿಟ್ಟು ದೆಹಲಿ ಗಡಿಭಾಗದಲ್ಲಿ 1.5 ವರ್ಷ ಸತತವಾಗಿ ಹೋರಾಟ ಮಾಡಿದ್ದನ್ನು ಕೂಡ ನಮಗೆ ನೆನಪಿನಲ್ಲಿದೆ. ಆ ಹೋರಾಟದ ಫಲವಾಗಿ, ಆ ಜನಾಂದೋಲನದ ಫಲವಾಗಿ ಆ ಮಸೂದೆಗಳನ್ನು ಹಿಂಪಡೆದಂತಹ ಒಂದು ಅವಮಾನಕರ ಸ್ಥಿತಿ ಮೋದಿಯವರಿಗೆ ಮುಖಭಂಗ ಆಗಿದ್ದು ಕೂಡ ನೋಡ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ಆ ಮಸೂದೆಗಳಿಗೆ ಏನು ಕೃಷಿ ಮಸೂದೆಗಳನ್ನು ತಂದಿದ್ರು ಆ ಕಾಲದಲ್ಲಿ, ಒಂದು ರೈತ ಉತ್ಪನ್ನ ಮಾರುಕ ವಾಣಿಜ್ಯ ಉತ್ತೇಜನ ಹಾಗೂ ಸೌಲಭ್ಯಗಳ ಕಾಯ್ದೆ, ರೈತರ ಸಾಮರ್ಥ್ಯ ಅಭಿವೃದ್ಧಿ ಮತ್ತು ರಕ್ಷಣಾ ಕಾಯ್ದೆ, ಅಗತ್ಯ ವಸ್ತುಗಳ ತಿದ್ದುಪಡಿ ಕಾಯ್ದೆ ಅಂತ ಹೇಳ್ಬಿಟ್ಟು 2020ರಲ್ಲಿ ಮೋದಿಯವರೇನು ಮಸೂದೆಗಳನ್ನ ಜಾರಿಗೊಳಿಸಿದ್ರು. ಆ ಮಸೂದೆಗಳಿಗೆ ರಾಜ್ಯದಲ್ಲಿ ಒಂದು ಪೂರಕ ವಾತಾವರಣವನ್ನು ನಿರ್ಮಿಸಬೇಕಾಗಿತ್ತು ಮತ್ತು ಆ ಮಸೂದೆಗಳಿಗೆ ಅನುಕೂಲವಾಗುವಂಥ ವಾತಾವರಣ ನಿರ್ಮಿಸೋದಕ್ಕೋಸ್ಕರನೇ ಇಲ್ಲಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ ಕರ್ನಾಟಕ ಭೂ ಸುಧಾರಣಾ ಕಾನೂನು 1961ರ ತಿದ್ದುಪಡಿ ಮಾಡಿಬಿಟ್ಟು ಏನು APMC ಕಾಯ್ದೆ, ಭೂ ಸುಧಾರಣಾ ಕಾಯ್ದೆ ಮತ್ತು ಭೂ ಸ್ವಾಧೀನ ಕಾಯ್ದೆ 2020 ಅನುಮೋದನೆ ಪಡ್ಕೊಂಡಿದ್ದು ನೋಡ್ತಾ ಇದ್ವಿ. ಇದು ನಡೆದಿದ್ದು 2020ರ ಸಂದರ್ಭದಲ್ಲಿ ಒಂದು ಸರ್ವಾಧಿಕಾರ ರೂಪದಲ್ಲಿ ನಡೆದಿರುವಂಥದ್ದನ್ನು ನಾವೆಲ್ಲ ಮತ್ತೆ ಮತ್ತೆ ವಿವರಿಸುವ ಅಗತ್ಯವಿಲ್ಲ. ಆ್ಯಕ್ಚುಲಿ ಕೃಷಿ ಅನ್ನುವಂಥದ್ದು ಸಂವಿಧಾನದ 7ನೇ ಅನುಬಂಧದ ನಮೂದು 14ರ ಪ್ರಕಾರ ರಾಜ್ಯದ ಪಟ್ಟಿಯಲ್ಲಿ ಬರುತ್ತೆ. ಆದರೆ ಈ ರಾಜ್ಯಗಳು ಈ ರೀತಿಯಾಗಿ ಡಬಲ್ ಇಂಜಿನ್ ಸರ್ಕಾರ ಅಂತ ಹೇಳ್ಕೊಂಡು ಕೇಂದ್ರದ ಅಡಿಯಾಡುಗಳಾಗಿ ಆ ಕರಾಳ ಮಸೂದೆಗಳಂತ ಗೊತ್ತಿದ್ರೂ ಸಹ ಇಲ್ಲಿ ಸರ್ವಾಧಿಕಾರಿ ರೂಪದಲ್ಲಿ ಏಕಾಏಕಿ ಜಾರಿಗೊಳಿಸೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಆಗ ವಿರೋಧ ಪಕ್ಷದಲ್ಲಿದ್ದಂಥ ಕಾಂಗ್ರೆಸ್ ಸರ್ಕಾರ, ಅದರಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಂತಹ ಸಿದ್ದರಾಮಯ್ಯನವರು ಅಬ್ಬರಿಸಿದ್ರು ಮತ್ತು ಕಾಂಗ್ರೆಸ್ ಪಕ್ಕ ಒಳಗೊಂಡಂತೆ ತೀವ್ರವಾಗಿ ವಿರೋಧಿಸಿದ್ದನ್ನು ನೋಡ್ತಾ ಇದ್ದೀವಿ. ಇದೇ ಕೃಷ್ಣ ಬೈರೇಗೌಡರು ಈಗಿನ ಕಂದಾಯ ಮಂತ್ರಿಗಳಾಗಿದ್ದಾರೆ, ಅವರನ್ನು ಒಳಗೊಂಡಂತೆ ಎಲ್ಲರೂ ಅದನ್ನು ವಿರೋಧಿಸಿದ್ರು. ಮತ್ತು ಹಾಗೇನು ಕರ್ನಾಟಕದಲ್ಲಿ ಸಂಯುಕ್ತ ಕಿಸಾನ್ ಕರ್ನಾಟಕ ಅಂತ SKM ಅಂತ ಏನಿತ್ತು, ಆ ದಲಿತರು, ಕಾರ್ಮಿಕರು ಮತ್ತು ರೈತ ಹೋರಾಟಗಳ ಒಂದು ಒಕ್ಕೂಟ ಏನಿತ್ತು, ಅವರು ಸತತವಾಗಿ ಹೋರಾಟ ಮಾಡಿದ್ರು. ರೈತ ಸಂಘಟನೆಗಳು ಹೋರಾಟ ಮಾಡಿದಾಗ ವಿರೋಧ ಪಕ್ಷದವರಾದಂಥ ಕಾಂಗ್ರೆಸ್ ಮುಖಂಡರು ಸಿದ್ದರಾಮಯ್ಯರನ್ನು ಒಳಗೊಂಡಂತೆ ಈ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿದ್ರು. ಮತ್ತು ನಾವು ಅಧಿಕಾರಕ್ಕೆ ಬಂದರೆ ಆ ಕ್ಷಣದಿಂದಲೇ ಈ ಭೂ ಸ್ವಾಧೀನ ಭೂ ಸುಧಾರಣಾ ಕಾನೂನು 1961ರ ತಿದ್ದುಪಡಿ ಏನಾಗಿದೆ, 2020ರ ತಿದ್ದುಪಡಿ ಇದನ್ನು ಸಂಪೂರ್ಣವಾಗಿ ವಾಪಸ್ ತಗೊಂತೀವಿ ಅಥವಾ ರದ್ದುಗೊಳಿಸ್ತೀವಿ, APMC ಆ್ಯಕ್ಟ್ನ ರದ್ದುಗೊಳಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಮತ್ತು ಅವರು ಚುನಾವಣಾ ಪ್ರಚಾರದಲ್ಲಿ ಇದನ್ನು ಪದೇ ಪದೇ ಹೇಳಿದರು, ನಾವು ಇದನ್ನು ಭೂ ಸುಧಾರಣೆ ಕಾನೂನು ತಿದ್ದುಪಡಿ ಕಾನೂನನ್ನು ರದ್ದುಗೊಳಿಸ್ತೀವಿ, ಇದು ರೈತ ವಿರೋಧಿಯಾಗಿದೆ, ಕೂಲಿ ಕಾರ್ಮಿಕರ ವಿರೋಧಿಯಾಗಿದೆ, ಕೃಷಿ ವಿರೋಧಿಯಾಗಿದೆ ಅಂತ ಹೇಳಿದರು. APMC ಕಾಯ್ದೆಯನ್ನು ರದ್ದುಗೊಳಿಸ್ತೀವಿ ತಿದ್ದುಪಡಿ ಅಂತ ಹೇಳ್ಬಿಟ್ಟು ಪ್ರಚಾರದಲ್ಲಿ ಹೇಳಿದ್ರು. ರೈತ ಸಂಘಟನೆ ಭರವಸೆ ಕೊಟ್ಟರು, ಅದರ ಮೂಲಕ ಓಟನ್ನು ಕೂಡ ಪಡೆದುಕೊಂಡ್ರು. ಎಲ್ಲವನ್ನೂ ಮಾಡ್ಕೊಂಡ್ಬಿಟ್ಟು ಈಗ ಅಧಿಕಾರಕ್ಕೆ ಬಂದು ಹತ್ತತ್ರ 2 ವರ್ಷ ಆಗ್ತಾ ಬಂದಿದೆ. ಇದುವರೆಗೂ ಅವರು ಆ ಭೂ ಸುಧಾರಣಾ ಕಾಯ್ದೆ 2020 ತಿದ್ದುಪಡಿಯನ್ನು ವಾಪಸ್ ತಗೊಂಡಿಲ್ಲ ಮತ್ತು APMC act 2020 ತಿದ್ದುಪಡಿಯನ್ನು ವಾಪಸ್ ತಗೊಂಡಿದ್ದಾರೆ, ಆದರೆ ಅದನ್ನು ಜಾರಿಗೊಳಿಸಿಲ್ಲ. ಮತ್ತು ಭೂ ಸ್ವಾಧೀನ ಕಾಯ್ದೆ ತಿದ್ದುಪಡಿಯನ್ನು ವಾಪಸ್ ತಗೊಂಡಿಲ್ಲ, ಜಾನುವಾರು ಕಾಯ್ದೆಯನ್ನು ಕೂಡ ವಾಪಸ್ ತಗೊಂಡಿಲ್ಲ. ಇದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡಿರುವಂಥ ವಚನ ಭಂಗ ಅಂತ ಹೇಳಬೇಕಾಗುತ್ತೆ. ಹಾಗಿದ್ಮೇಲೆ ಮೊದಲು ಒಂದು ಸಂಕ್ಷಿಪ್ತವಾಗಿ ಏನು ಬಸವರಾಜ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ ತಿದ್ದುಪಡಿ ತಂದಿದೆ, ಆ ತಿದ್ದುಪಡಿಗಳನ್ನು ಕುರಿತಾಗಿ ನಾವು ಸ್ವಲ್ಪ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಗಳನ್ನು ಮತ್ತು APMC ಕಾಯ್ದೆ ತಿದ್ದುಪಡಿಗಳನ್ನು ಒಂದು ಸಂಕ್ಷಿಪ್ತವಾಗಿ ನೋಡೋದಾದರೆ, ಆ ತಿದ್ದುಪಡಿಗಳಲ್ಲಿ ಕಲಂ 109, ಕಲಂ 63, ಕಲಂ 5 ಮತ್ತು ಕಲಂ 79 ABC ಮತ್ತು ಕಲಂ 80ರಲ್ಲಿ ಗುರುತರವಾದಂಥ ಗಮನಾರ್ಹವಾದಂಥ ತಿದ್ದುಪಡಿಗಳನ್ನು ಮಾಡಿದ್ದಾರೆ. ಈ ಕಲಂ 109 ತಿದ್ದುಪಡಿಯಲ್ಲಿ ಅವ್ರು ಏನು ಮಾಡಿದ್ದಾರೆ, ಬಸವರಾಜ ಬೊಮ್ಮಾಯಿ ನೇತೃತ್ವದ BJP ಸರ್ಕಾರ ಅಂದರೆ ಅದಕ್ಕೂ ಮುಂಚೆ ಭೂ ಸುಧಾರಣಾ ಕಾನೂನು 1961ರ ಪ್ರಕಾರ ಮತ್ತು ನಂತರ ದೇವರಾಜ ಅರಸು ನೇತೃತ್ವದ ಸರ್ಕಾರ ಮಾಡಿದಂಥ ತಿದ್ದುಪಡಿಗಳ ಪ್ರಕಾರ ಕೃಷಿಯೇತರ ಉದ್ದೇಶಗಳಿಗಾಗಿ ಏನು ಬಂಡವಾಳಶಾಹಿಗಳು ಅಥವಾ ಖಾಸಗಿ ಸಂಸ್ಥೆಗಳು ಅಥವಾ ಉದ್ಯಮಿಗಳು ಅಥವಾ ಖಾಸಗಿ ಶಿಕ್ಷಣ ಸಂಸ್ಥೆಗಳೇನು ಬೇಸಾಯ ಭೂಮಿಯನ್ನು ಪಡ್ಕೊಳ್ತಾರೆ, ಅದರ ಮಿತಿಯನ್ನು 55 ಯೂನಿಟ್ ಅಂತ ಏನು ಮಿತಿಗೊಳಿಸಿದ್ರು, ಅಥವಾ 10 55 ಯೂನಿಟನ್ನು ಮಿತಿಗೊಳಿಸಿದ್ರು. ಆ ಮಿತಿಯನ್ನು 110ಕ್ಕೆ ಅಂದರೆ ಏಕಾಏಕಿ 2 ಪಟ್ಟು 10ಕ್ಕೆ ಏರಿಸ್ಬಿಟ್ರು ಮತ್ತು ವಿಸ್ತರಿಸಿ 594 ಎಕರೆಗೆ ಈ ವಿಸ್ತರಿಸ್ಬಿಟ್ಟು ಕಲಂ 109ರ ಕಲಮನ್ನು ಏನು ವಿಸ್ತರಿಸ್ಬಿಟ್ಟು ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿಯನ್ನು ಜಾರಿಗೊಳಿಸಿದರು. ಅಂದರೆ ಕೃಷಿಯೇತರ ಉದ್ದೇಶಕ್ಕಾಗಿ ಏನು ಬಂಡವಾಳಶಾಹಿಗಳಿಗೆ, ಖಾಸಗಿ ಸೇವೆ ಸಂಸ್ಥೆಗಳಿಗೆ, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು ಅಥವಾ ಇನ್ಯಾವುದೇ ಸಂಸ್ಥೆಗಳಿಗೆ 155 ಯೂನಿಟ್ ಇದ್ದಂತಹ ಏನು ನೀವು ಮುಂಚಿನ ಕಾನೂನಿನಲ್ಲಿತ್ತು, ಅದನ್ನು 110ಕ್ಕೆ 110 ಯೂನಿಟ್ಗೆ ಅಥವಾ 594 ಎಕರೆಗೆ ವಿಸ್ತರಿಸ್ಬಿಟ್ರು. ಇದು ಬಹಳ ಕರಾಳವಾಗಿ ಮಾರ್ಪಟ್ಟಿದ್ದನ್ನು ನೋಡ್ತಾ ಇದ್ದೀವಿ. ಮತ್ತು ಒಂದು ತಿಂಗಳ ಒಳಗೆ ಅದನ್ನು ಮಾಡಿಕೊಡದೆ ಹೋದರೆ, ಆ ವಿಸ್ತರಣೆಯನ್ನು ಅಥವಾ ಆ ಕನ್ವರ್ಷನ್ ಅಂತ ಕರಿತೀವಿ, ಮಾಡಿಕೊಳ್ಳದೆ ಹೋದರೆ ಅದನ್ನು ಕನ್ವರ್ಷನ್ ಆಗಿದೆ ಅಂತ ತಿಳ್ಕೊಳ್ಬೇಕಾಗತ್ತೆ. ಮತ್ತು ಜಮೀನು ಬಳಕೆ ಆಗದೇ ಇದ್ರೂ ಕೂಡ ಅದನ್ನು ಕನ್ವರ್ಷನ್ ಅಂತ ತಿಳ್ಕೊಳ್ಬೇಕಾಗತ್ತೆ ಕೃಷಿಯೇತರ ಉದ್ದೇಶಕ್ಕಾಗಿ ಎನ್ನುವಂಥ ರೀತಿಯಲ್ಲಿ ಅದು ತಿದ್ದುಪಡಿ ಮಾಡಿದ್ದಾರೆ. ಇದು ಬಹಳ ಅಪಾಯಕಾರಿಯಾಗಿತ್ತು. ಇದನ್ನು ಕಾಂಗ್ರೆಸ್ ವಿರೋಧ ಮಾಡಿತ್ತಾಗ. ಮತ್ತು ಇನ್ನೊಂದು ಕಲಂ 5, ಕಲಂ 5ರ ಪ್ರಕಾರ ಗೇಣಿ ಪದ್ಧತಿ ನಿಷೇಧ. ಅದು ಕಲಂ 5ರ ಉದ್ದೇಶವೇ ಗೇಣು ಪದ್ಧತಿಯನ್ನು ನಿಷೇಧವಾಗಿತ್ತು. ಟೆನೆನ್ಸಿ ಆಕ್ಟ್ ಅಂತ ಕರಿತಾ ಇದ್ದೀವಿ. ಈ ನಿಷೇಧದ ಪ್ರಕಾರ ಉಳುಮೆಗಾರರಿಗೆ ಭೂಮಿ ದೊರಕಿದ ನಂತರ ಮತ್ತೆ ಗೇಣಿ ಕೊಡುವಂತಿಲ್ಲ ಎನ್ನುವ ಆಧಾರದಲ್ಲಿ ಕಲಂ 5ನ್ನು ರದ್ದುಗೊಳಿಸಿದರು. ಮತ್ತು ಗೇಣಿ ಪದ್ಧತಿಯನ್ನು ಕೂಡ ನಿಷೇಧಗೊಳಿಸಿದ ನಂತರ ಇನ್ನು ಮುಂದೆ ಗೇಣಿ ಪದ್ಧತಿ ಇಲ್ಲದೇ ಇರುವುದರಿಂದ, ಇನ್ನು ಇದರ ಉಳುಮೆಗಾರರಿಗೆ ಭೂಮಿ ದೊರಕುವುದರಿಂದ ಭೂ ಸುಧಾರಣೆಯಿಂದ 1973-79ರ ಅವಧಿಯಲ್ಲಿ ನಡೆದಂಥ ಭೂ ಸುಧಾರಣೆಯಿಂದ ಅವ್ರ ಭೂಮಿಗಳು ದೊರಕುವುದರಿಂದ ಕಲಂ 5ರ ಅಗತ್ಯ ಇರುವುದಿಲ್ಲ ಅಂತೇಳ್ಬಿಟ್ಟು ಅದನ್ನು ರದ್ದುಗೊಳಿಸಿದ್ರು. ಮತ್ತು ಇದನ್ನು ಅಂತ ಹೇಳ್ಬಿಟ್ಟು ಅದನ್ನೇನು ಒಂದು ಸೀಲಿಂಗ್ ಮಾಡಿದ್ರು. ಈ 2020ರ ತಿದ್ದುಪಡಿಯಲ್ಲಿ ಇದನ್ನು ತೆಗೆದಾಕ್ಬಿಟ್ಟು ಏನು ಗೇಣಿ ನಿಷೇಧವನ್ನು ಏನು ಹೇರಲಾಗಿತ್ತು ಅದನ್ನು ತೆಗೆದಾಕ್ಬಿಟ್ಟು ಯಾರು ಬೇಕಾದರೂ ಎಷ್ಟು ಬೇಕಾದರೂ ಗುತ್ತಿಗೆ ಮಾಡಬಹುದು ಅನ್ನುವಂಥ ನೀತಿಯನ್ನು ತಿದ್ದುಪಡಿಯನ್ನು ಮಾಡಿದ್ರೆ 2020ರ ಭೂ ಸುಧಾರಣೆ ಕಾಯ್ದೆ ಅಂದರೆ ಎಷ್ಟು ಬೇಕಾದರೂ ಗುತ್ತಿಗೆ ಆದರೆ ಮರಳಿ ಗುತ್ತಿಗೆ ಆಧಾರಿತ ಕೃಷಿ ಪದ್ಧತಿಯನ್ನು ಜಾರಿಗೊಳಿಸಿದರು. ಅಂದರೆ ಗೇಣಿ ಪದ್ಧತಿಯನ್ನು ಪರೋಕ್ಷವಾಗಿ ಜಾರಿಗೊಳಿಸಿದರು. ಗೇಣಿದಾರ ಪದ್ಧತಿಯನ್ನು ಏನು ರದ್ದುಗೊಳಿಸಲಾಗಿತ್ತು ಕಲಂ 5ರ ಮೂಲಕ, ಅದನ್ನು ತೆಗೆದಾಕ್ಬಿಟ್ಟು ಮರಳಿ ಗೇಣಿದಾರ ಪದ್ಧತಿಯನ್ನು ಗುತ್ತಿಗೆ ಆಧಾರದಲ್ಲಿ ಕೃಷಿ ಮಾಡ್ಬೋದು ಅನ್ನುವಂತಹ ತಿದ್ದುಪಡಿಯನ್ನು ಮಾಡಲಾಗಿತ್ತು. ಅಂದರೆ ಯಾರು ಬೇಕಾದರೂ ಎಷ್ಟು ಬೇಕಾದರೂ ಗುತ್ತಿಗೆ ಮಾಡ್ಬೋದು. ಅಂದರೆ ಇದು ನೇರವಾಗಿ ಹಿಂದೆ ಹೇಳಿದಂತೆ ಮೋದಿ ನೇತೃತ್ವದ ಸರ್ಕಾರ ಕೃಷಿ ಮಸೂದೆ ತರಡಕ್ಕೆ ಹೊರಟಿತ್ತು 2020ರ ಕೃಷಿ ಮಸೂದೆ. ಅದರಲ್ಲಿ ಗುತ್ತಿಗೆ ಕಾಂಟ್ರಾಕ್ಟ್ ಬೇಸಾಯ ಪದ್ಧತಿಯ ಬೇಸಾಯವನ್ನು ಅವರು ಜಾರಿಗೊಳಿಸೋಕ್ಕೆ ಮುಂದಾಗಿದ್ರು ಮತ್ತು ಅದರ ಕಾರ್ಪೊರೇಟೈಸೇಷನ್ ಮಾಡೋಕ್ಕೆ ಹೊರಟಿದ್ರು. ಅದಕ್ಕೆ ಅನುಗುಣವಾಗುವಂತೆ ಕಲಂ 5 ಇದ್ದರೆ ಮತ್ತೆ ಗೇಣಿ ಪದ್ಧತಿ ಮಾಡೋಕ್ಕಾಗೋದಿಲ್ಲ, ಗುತ್ತಿಗೆ ಕೃಷಿ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ತೆಗೆದಾಕ್ಬಿಟ್ಟು ಮುಕ್ತಗೊಳಿಸಿದ ಕಾರಣಕ್ಕೆ ಕೇಂದ್ರದ ಕರಾಳ ಕೃಷಿ ಮಸೂದೆಯ ಆಶಯ ಅದರ ಪ್ರಕಾರ ಕಾಂಟ್ರಾಕ್ಟ್ ಕೃಷಿ ಅಥವಾ ಗುತ್ತಿಗೆ ಆಧಾರದ ಕೃಷಿ ಮತ್ತು ಕಾರ್ಪೊರೇಟೈಸೇಷನ್ ಆಫ್ ಅಗ್ರಿಕಲ್ಚರ್ ಏನಿದೆ, ಕೃಷಿಯನ್ನು ಕಾರ್ಪೊರೇಟೀಕರಣಗೊಳಿಸುವುದು, ಅದಕ್ಕೆ ಮುಕ್ತ ಅವಕಾಶ ಕೊಡೋದಕ್ಕೋಸ್ಕರ ಕಲಂ 5ನ್ನು ತೆಗೆದಾಕ್ಬಿಟ್ಟು ಯಾರು ಬೇಕಾದರೆ ಗುತ್ತಿಗೆ ಮಾಡ್ಬೋದು ಎನ್ನುವಂತಹ ತಿದ್ದುಪಡಿಯನ್ನು ಮಾಡಿದರು. ಇದು ಕೂಡ ಅತ್ಯಂತ ಕರಾಳ ಮಸೂದೆಯಾಗಿತ್ತು. ಮತ್ತು ಇನ್ನು ಮೂರನೇ ಕಲಂ 63ರ ಪ್ರಕಾರ ಈ ಮುಂಚೆ 5 ಸದಸ್ಯರು ಒಳಗೊಂಡಂಥ ಒಂದು ಕುಟುಂಬ, ಸರಾಸರಿಯಾಗಿ 5 ಸದಸ್ಯರು ಒಳಗೊಂಡಂಥ ಒಂದು ಕುಟುಂಬ, ಅಲ್ಲಿ ಗಂಡ ಹೆಂಡತಿ ಮತ್ತು ಇಬ್ಬರು ಅಪ್ರಾಪ್ತ ಮಕ್ಕಳು ಒಳಗೊಂಡಂಥ ಕುಟುಂಬಕ್ಕೆ ಒಂದು ಘಟಕ ಅಂತ ಪರಿಗಣಿಸಲಾಗ್ತಿತ್ತು. ಈ ಘಟಕ ಅಂತ ಪರಿಗಣಿಸಿದ ಕುಟುಂಬಕ್ಕೆ ಮಳೆಯಾಶ್ರಿತ ಜಮೀನು ಹತ್ತತ್ರ 10 ಯೂನಿಟ್ ಅಂತ ಏನು ಕರಿತಾ ಇದ್ವಿ. 10 ಯೂನಿಟ್ ಅಂದರೆ 54 ಎಕರೆ, ಅಂದರೆ ಹತ್ತತ್ರ 54 ಎಕರೆ ಜಮೀನನ್ನು ಅವರಿಗೆ ಕೃಷಿಗಾಗಿ ಕೊಡಲಾಗಿತ್ತು. ಮತ್ತು 5ಕ್ಕಿಂತಲೂ ಹೆಚ್ಚು ಸದಸ್ಯರಿದ್ದರೆ ಒಂದು ವೇಳೆ ಕುಟುಂಬದಲ್ಲಿ ಪ್ರತಿ ವ್ಯಕ್ತಿಗೆ 2 ಎಕರೆಯಂತೆ ಹೆಚ್ಚುವರಿ ಭೂಮಿಯನ್ನು ಹೊಂದ್ಬೋದಂತ ಹೇಳಲಾಗಿತ್ತು. ಮತ್ತು ಅಪ್ರಾಪ್ತ ವಯಸ್ಸರು ಮಕ್ಕಳು ಏನಾದ್ರು ಪರ್ಯಾಯಕ್ಕೆ ಬಂದರೆ ತಲಾ 2 ಎಕರೆಯನ್ನು ಅವರಿಗೆ ಕೊಡಲಾಗುತ್ತೆ ಅಂತ ಹೇಳಲಾಗಿತ್ತು. ಮತ್ತು 5ಕ್ಕಿಂತಲೂ ಹೆಚ್ಚು ಸದಸ್ಯರ ಕುಟುಂಬದಲ್ಲಿ 20 ಯೂನಿಟ್ ಅದಂದರೆ 110 ಎಕರೆಯನ್ನು ಹೊಂದಬೋದಾಗಿತ್ತು ಎನ್ನುವಂತಹ ಏನು ಕಲವಾರು 63 ಏನಾಗಿತ್ತು ಅದನ್ನು ತಿದ್ದುಪಡಿ ಮಾಡಿಬಿಟ್ಟು ಆ 40 ಯೂನಿಟನ್ನು 220 ಯೂನಿಟ್ಗೆ ಹೆಚ್ಚಿಗೆ ಮಾಡಿದರು. ಇದು ಕೂಡ ಭಾಳ ಅಪಾಯಕಾರಿಯಾಗಿದ್ದಂದರೆ ಏನು 10 ಯೂನಿಟ್ ಇತ್ತು ಅಥವಾ 54 ಎಕರೆ ಇತ್ತು, ಅದನ್ನು ಸಂಪೂರ್ಣವಾಗಿ ಹೆಚ್ಚುವರಿ ಮಾಡಿ 4 ಪಟ್ಟು ಹೆಚ್ಚುವರಿ ಮಾಡಿ 40 ಯೂನಿಟ್ ಹೊಂದಬೋದು ಅಥವಾ 220 ಎಕರೆ ಹೊಂದ್ಬೋದು ಎನ್ನುವಂಥ ತಿದ್ದುಪಡಿ ಮಾಡಿದರು. ಒಂದು ಘಟಕವನ್ನು ಪರಿಗಣಿಸಿಬಿಟ್ಟು, ಅಂದರೆ ಒಂದು ಕಡೆಗೆ ಗುತ್ತಿಗೆಯನ್ನು ಕೊಡೋಕ್ಕೆ ಶುರು ಮಾಡಿದ್ರು, ಇನ್ನೊಂದು ಕಡೆಗೆ 10 ಯೂನಿಟ್ ಇರುವಂಥದ್ದನ್ನು 40 ಯೂನಿಟ್ಗೆ ಹೆಚ್ಚುವರಿ ಮಾಡಿಬಿಟ್ಟು 220 ಎಕರೆ 54 ಎಕರೆ ಇರುವ ಜಾಗದಲ್ಲಿ 220 ಎಕರೆ ಹೊಂದಬಹುದು ಅನ್ನುವಂಥ ರೀತಿಯಲ್ಲಿ ಕಲಂ 63 ತಿದ್ದುಪಡಿ ಮಾಡಿದ್ರು. ಇದು ಕೂಡ ಅಪಾಯಕಾರಿಯಾಗಿರೋ, ಅಂದರೆ ಏನೊಂದು ಕನಿಷ್ಠ ಮಟ್ಟದ ಭೂಮಿ ಉಳ್ಬೇಕು ಆದರೆ ಎಲ್ಲರಿಗೂ ಸಮಾನ ಹಂಚಿಕೆ ಆಗಬೇಕು ಭೂಮಿ ಎನ್ನುವಂಥದ್ದನ್ನು ತೆಗೆದಾಕ್ಬಿಟ್ಟು ಉಳ್ಳವರು ಏನು ಬಲಾಢ್ಯರು, ಪಾಳೆಗಾರರು ಅಥವಾ ಏನು ಕರಿತಾ ಇದ್ವಲ್ಲ ಪಾಳೆಗಾರರು ಅಥವಾ ಈ ಕಾರ್ಪೊರೇಟ್ಗಳು ಸಹ ಭೂಮಿ ಹೊಂದುವ ರೀತಿಯಲ್ಲಿ ಅವರಿಗೆ ಹೆಚ್ಚುವರಿ ಭೂಮಿ ಸಿಗುವ ರೀತಿಯಲ್ಲಿ ಅದು 40 ಯೂನಿಟ್ ಅಥವಾ 220 ಎಕರೆ ಅಥವಾ 54 ಎಕರೆಯಿಂದ 220 ಎಕರೆ ಅಂದರೆ ಹತ್ರ ಹತ್ರ 170 ಎಕರೆ ಹೆಚ್ಚುವರಿಯಾಗಿ ಕೊಡೋದ್ರ ಕೂಡ ನಾವು ನೋಡಿದ್ವಿ. ಇದರ ಎಲ್ಲವೂ ಕಾರ್ಪೊರೇಟ್ಗಳ ಪರವಾಗಿ, ಬಂಡವಾಳಶಾಹಿಗಳ ಪರವಾಗಿ, ಬಲಾಢ್ಯರ ಪರವಾಗಿಯೇ ಈ ನೀತಿಯನ್ನು ರೂಪಿಸ್ತಾ ಇದ್ದಾರೆ. ಯಾಕಂದರೆ 220 ಎಕರೆಯನ್ನು ಸಣ್ಣ ಮಟ್ಟದ ಸಣ್ಣ ರೈತರಾಗಲಿ ಕೂಲಿ ಕಾರ್ಮಿಕರಲ್ಲಿ ಹೊಂದಲಿಕ್ಕೆ ಸಾಧ್ಯ ಇರುವುದಿಲ್ಲ. ಎಲ್ಲವನ್ನೂ ಈ ಬಲಾಢ್ಯರು ಕೊಂಡ್ಕೊಳ್ಬಿಡೋದಕ್ಕೆ ಅನುವು ಮಾಡಿಕೊಳ್ಳುವಂತೆ ಕಲಂ 63ಕ್ಕೆ ತಿದ್ದುಪಡಿ ತಂದರು. ಇನ್ನು ಮತ್ತೊಂದು ತಿದ್ದುಪಡಿ ಕಲಂ 79 ABC, ಇದು ಇಡೀ ಭೂ ಸುಧಾರಣೆ ಆತ್ಮ ಅಂತ ಪರಿಗಣಿಸಲಾಗಿತ್ತು. ಆ ಕಲಂ 79 ABCಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸ್ಬಿಟ್ರು. ಇದು ಇಡೀ ಭೂ ಸುಧಾರಣೆ ಆತ್ಮವನ್ನೇ ಕೊಲೆ ಮಾಡದಂತೆ ಆಗಿದ್ದನ್ನು ಕೂಡ ನೋಡ್ತಾ ಇದ್ವಿ. ಯಾಕಂದರೆ ಕಲಂ 79A ಪ್ರಕಾರ 25 ಲಕ್ಷ ವಾರ್ಷಿಕ ವರಮಾನ ಇರುವಂಥ ಕೃಷಿಯೇತರ ವಾರ್ಷಿಕ ವರಮಾನ, 25 ಲಕ್ಷ ವಾರ್ಷಿಕ ವರಮಾನ ಅಂತ ಕೃಷಿಯೇತರ ವಾರ್ಷಿಕ ವರಮಾನ ಅಂತ ಅವರಿಗೆ ಇರುವಂಥವರಿಗೆ ಭೂಮಿ, ಕೃಷಿ ಭೂಮಿ ಇರುವಂತಿಲ್ಲ ಎನ್ನುವಂಥದ್ದು, ಕುಟುಂಬಕ್ಕೆ ಅಥವಾ ವ್ಯಕ್ತಿಗೆ ಕೃಷಿ ಭೂಮಿ ಹೊಂದುವಂತಿಲ್ಲ ಎನ್ನುವುದನ್ನು, ಅಥವಾ ಧಾರ್ಮಿಕ ಸಂಸ್ಥೆಗಳಾಗಿರ್ಬೋದು, ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ಅಥವಾ ಇನ್ಯಾವುದೇ ರೀತಿಯ ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಈಗ ಕೃಷಿ ಭೂಮಿಯನ್ನು ಕೃಷಿಯೇತರ ಕೃಷಿಯೇತರ ಕುಟುಂಬಗಳು ಕೃಷಿ ಭೂಮಿಯನ್ನು ಹೊಂದುವಂತಿಲ್ಲ ಮತ್ತು ಬೇಸಾಯ ಮಾಡುವ ವ್ಯಕ್ತಿಗೆ ಮಾತ್ರ ಭೂಮಿ ಎನ್ನುವುದನ್ನು ಆ ಏನು ಕಲಂ 79A ಯಲ್ಲಿತ್ತು ಅದನ್ನು ಅವರು ರದ್ದುಗೊಳಿಸ್ಬಿಟ್ರು. ಇದು 2020ರ ತಿದ್ದುಪಡಿಯಲ್ಲಿ ಅದನ್ನು ರದ್ದು ಮಾಡಲಾಯಿತು. ಮತ್ತು ಕಲಂ 79B ಪ್ರಕಾರ ಬೇಸಾಯ ಮಾಡುವ ವ್ಯಕ್ತಿಗೆ ಮಾತ್ರ ಕೃಷಿ ಭೂಮಿ ಅಂತ ಏನಿತ್ತು ಅದನ್ನು ರದ್ದುಗೊಳಿಸಿದರು. ಮತ್ತು 79C ಪ್ರಕಾರ ಏನು ಆ ಥರ ಅಕ್ರಮವಾಗಿ ಏನಾದರೂ ಬೇಸಾಯ ಮಾಡೋಕ್ಕೆ ಹೊರಟ್ರೆ, ಆದರೆ ಕೃಷಿ ಕುಟುಂಬ ಅಲ್ಲದವರು, 25 ಲಕ್ಷ ವಾರ್ಷಿಕ ವರಮಾನಕ್ಕಿಂತ ಹೆಚ್ಚಿರುವಂಥವರು, ಕೃಷಿಯೇತರ ಕುಟುಂಬಗಳು ಏನಾದರೂ ಕೃಷಿ ಭೂಮಿಗೆ ಕೃಷಿ ಮಾಡೋಕ್ಕೆ ಹೊರಟ್ರೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನುವಂತಹ ಏನು 79B, 79C ಏನು ಇತ್ತು ಕಲಂ ಇತ್ತು, ಅದನ್ನು ಸಹ ರದ್ದುಗೊಳಿಸ್ಬಿಟ್ಟು ಕೃಷಿಕರು, ಕೃಷಿ ಕೂಲಿಕಾರರು ಅಥವಾ ಗೇಣಿದಾರರು ಮಾತ್ರ ಕೃಷಿ ಜಮೀನು ಹೊಂದಬೇಕಂತ ಏನಿತ್ತು ಅದನ್ನು ರದ್ದುಗೊಳಿಸ್ಬಿಟ್ಟು ಈಗ ಇನ್ನು ಮುಂದೆ ಕೃಷಿಯೇತರರು ಕೂಡ ಜಮೀನನ್ನು ಹೊಂದಬಹುದು ಎನ್ನುವಂತಹ ರೀತಿಯಲ್ಲಿ ತಿದ್ದುಪಡಿ ಮಾಡಿದ್ದಾರೆ. ಈ ಮೂಲಕ ಕೃಷಿಯೇತರರು ಅಂದರೆ ಮತ್ತೆ ಬಂಡವಾಳಶಾಹಿಗಳಾಗಿರ್ಬೋದು ಅಥವಾ ಮಧ್ಯಮ ವರ್ಗದವರಾಗಿರ್ಬೋದು, ಯಾರಾದರೂ ಸಹ ಕೃಷಿ ಭೂಮಿಯನ್ನು ಪಡ್ಕೊಳ್ಬೋದು, ಕೃಷಿ ಮಾಡ್ಬೋದು ಎನ್ನುವಂಥ ರೀತಿಯನ್ನು ಜಾರಿಗೊಳಿಸ್ಬಿಟ್ರು. ಇದರಿಂದಾಗಿ 79ABC ಏನು ಭೂ ಸುಧಾರಣಾ ಕಾಯ್ದೆಯ ಒಂದು ಆತ್ಮವಾಗಿತ್ತು, ಅದನ್ನು ಆತ್ಮವನ್ನೇ ಕೊಂದು ಹಾಕಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಕಲಂ 80 ಕೃಷಿ ಭೂಮಿಯನ್ನು ಕೃಷಿಯೇತರ ಉದ್ದೇಶಕ್ಕೆ ಮಾರ್ಪಡಿಸುವಂತೆಲ್ಲ ಏನಂತ ಇತ್ತು ಕಲಂ 80ನ್ನು, ಅದನ್ನು ಕೂಡ ತಿದ್ದುಪಡಿ ಅದನ್ನು ಕೂಡ ರದ್ದುಗೊಳಿಸ್ಬಿಟ್ಟು ಕೃಷಿಯೇತರ ಕಾರಣಕ್ಕೆ ಮಾರಾಟ ಮಾಡ್ಬೋದು, ಉಡುಗೊರೆ ಅಥವಾ ದೇಣಿಗೆ ಯಾವುದೂ ಕೊಡುವಂತಿರಲಿಲ್ಲ. ಕೃಷಿ 80ರ ಕಲಂ ಪ್ರಕಾರ ಅಡಮಾನ ಇಡುವಂತಿರಲಿಲ್ಲ, ಅದನ್ನು ಕೂಡ ತೆಗೆದಾಕ್ಬಿಟ್ರು. ಈಗ ಆ ಭೂಮಿಯನ್ನು ಕೃಷಿಯೇತರ ಕಾರಣಕ್ಕಾಗಿ ಅದನ್ನು ಬಳಸ್ಕೊಳ್ಳುವಂಥ ತಿದ್ದುಪಡಿಯನ್ನು ಮಾಡಿದ್ರು. ಹೀಗಾಗಿ ಕಲಂ 5, ಕಲಂ 63, ಕಲಂ 109 ಮತ್ತು ಕಲಂ 79 ಏನು ಆತ್ಮ ಆಗಿತ್ತು ABC ಮತ್ತು ಕಲಂ 80ನ್ನು ಸಂಪೂರ್ಣವಾಗಿ ತಿದ್ದುಪಡಿ ಮಾಡಿಬಿಟ್ಟು ಮರಳಿ ಮರಳಿ ಹೇಳಬೇಕಂತಂದರೆ ಕೇಂದ್ರದ 3 ಕೃಷಿ ಮಸೂದೆಗಳಿಗೆ ಅನುಕೂಲವಾಗುವಂತೆ ರಾಜ್ಯದಲ್ಲಿ ಏನು ತರಕ್ಕೆ ಹೊರಟಿದ್ರು ಅದು ಅತ್ಯಂತ ಕರಾಳ ಶಾಸನವಾಗಿತ್ತು. ಮತ್ತು ಸಹಜವಾಗಿಯೇ ಇದನ್ನು ಕೃಷಿಗಾರ ರೈತ ಸಂಘಟನೆಗಳು, ಕೃಷಿ ಸಂಘಟನೆಗಳು, ವಿಷಯ ಕೃಷಿ ತಜ್ಞರು ವಿರೋಧಿಸಿದ್ರು. ಆಗ ಕಾಂಗ್ರೆಸ್ ಬೆಂಬಲ ಕೊಟ್ಟಿತ್ತು. ಆದರೆ ಇದುವರೆಗೂ ಅಧಿಕಾರಕ್ಕೆ ಬಂದು 2 ವರ್ಷ ಆಯಿತು, ಕಾಂಗ್ರೆಸ್ ಸರ್ಕಾರ ಅಥವಾ ಸಿದ್ದರಾಮಯ್ಯನವರು ಆ ಭೂ ಸುಧಾರಣೆ ಕಾಯ್ದೆಯನ್ನು ವಾಪಸ್ ತಗೊತಾ ಇಲ್ಲ. ಏನು ತಿದ್ದುಪಡಿಗಳಿದ್ದಾವೆ ಒಂದು ರದ್ದು ಮಾಡ್ತಾ ಇಲ್ಲ. ಮತ್ತು 79ABC ಏನು ಆತ್ಮ ಅಂತದಿತ್ತು, ಭೂ ಸುಧಾರಣೆ ಆತ್ಮವಾಗಿತ್ತು, ಅದನ್ನು ಮರಳಿ ಅದನ್ನು ಸೇರಿಸ್ತಾ ಇಲ್ಲ. ಹಾಗಿದ್ಮೇಲೆ ಏತಕ್ಕೋಸ್ಕರ ಅವರು ಈ ರೀತಿ ವಾದ ಕೊಟ್ಟಿದ್ದು? ವಿರೋಧ ಪಕ್ಷದಲ್ಲಿದ್ದಾಗ ಒಂದು ನಡೆ, ಅಧಿಕಾರಕ್ಕೆ ಬಂದರೆ ಮತ್ತೊಂದು ನಡೆ, ಈ ರೀತಿಯ ದ್ವಂದ್ವವಾದಿದೆ, ದ್ವಿಮುಖ ನೀತಿಯನ್ನು ವ್ಯಕ್ತಪಡಿಸ್ತಿದ್ದಾರಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಮತ್ತು ಸಿದ್ದರಾಮಯ್ಯನವರು ಕಳೆದ ವರ್ಷ ಆಗಸ್ಟ್ 2024ರಲ್ಲಿ ದೇವರಾಜ ಅರಸ್ ನೆನಪಿನಲ್ಲಿ ಪ್ರಶಸ್ತಿ ಕೊಡಬೇಕಾಗಿ ಹೇಳಿದ್ದೇನಂತಂದರೆ, ನಾವು ಕೂಡಲೇ ಆ ಸುಧಾರಣೆಯನ್ನು ಜಾರಿಗೊಳಿಸ್ತೀವಿ, ಆದರೆ ಅದಕ್ಕೆ ಕಾಲಾವಕಾಶ ಇರುತ್ತೆ ಮತ್ತು ನಮಗೆ ವಿಧಾನ ಪರಿಷತ್ನಲ್ಲಿ ಬಹುಮತ ಇಲ್ಲದಿರೋದ್ರಿಂದ ನಾವು ಇದನ್ನು ಮರಳಿ ಆ ತಿದ್ದುಪಡಿ 2020 ತಿದ್ದುಪಡಿ ರದ್ದತಿಯನ್ನು ಮರಳಿ ಮಸೂದೆಯನ್ನು ಜಾರಿಗೊಳಿಸಿದರೆ ಅಲ್ಲಿ ಸೋಲು ಉಂಟಾಗುತ್ತಂತ ಎನ್ನುವಂಥ ನೆಪ ಕೊಡ್ತಾ ಇದ್ದಾರೆ. ನಮ್ಮ ಪ್ರಶ್ನೆ ಇರುವಂಥದ್ದು, ಇದಕ್ಕೆ ಯಾಕೆ ನೀವು ಪೂರ್ವ ಸಿದ್ಧತೆ ಮಾಡ್ಕೊಳ್ತಾ ಇಲ್ಲ? ಯಾಕೆ ಡಿಬೇಟನ್ನು ಮರಳಿ ಮರಳಿ ಚರ್ಚೆಗೆ ತರ್ತಾ ಇಲ್ಲ? ಆಗಲಿ, ವಿಧಾನ ಪರಿಷತ್ನಲ್ಲಿ ಮಸೂದೆ ಬಿದ್ದೋದ್ರೂ ಪರವಾಗಿಲ್ಲ, ಯಾಕೆ ಆ ತಿದ್ದುಪಡಿ ರದ್ದತಿ ಮಸೂದೆಯನ್ನು ಇವರು ಭೂ ಸುಧಾರಣೆ ಕಾಯ್ದೆ ವಾಪಸ್ ಪಡೆಯುವಂಥ ಮಸೂದೆಯನ್ನು ಯಾಕೆ ಮಂಡಿಸ್ತಾ ಇಲ್ಲ? ಯಾಕೆ ಸದನದಲ್ಲಿ ಚರ್ಚೆ ಮಾಡಕ್ಕೆ ಬಿಡ್ತಾ ಇಲ್ಲ? ಯಾಕೆ ವಿಧಾನ ಪರಿಷತ್ನಲ್ಲಿ ಚರ್ಚೆ ಆಗಕ್ಕೆ ಬಿಡ್ತಾ ಇಲ್ಲ? ಯಾತಕ್ಕೋಸ್ಕರ ಅಲ್ಲಿ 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 ಸೋಲುಂಟಾದ್ರೂ ಪರವಾಗಿಲ್ಲ, ಅದನ್ನು ಚರ್ಚೆಗೆ ಯಾಕೆ ಮಾಡ್ತಾ ಇಲ್ಲ ಅನ್ನುವುದನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಯಾಕಂದರೆ ಸಾರ್ವಜನಿಕ ಡಿಬೇಟ್ ಯಾಕೆ ಮಾಡ್ತಾ ಇಲ್ಲ? ಆ ಸೋಲುಂಟಾಗತ್ತೆ ಅನ್ನುವ ಕಾರಣಕ್ಕೋಸ್ಕರ ಹಿಂಜರಿತಾರಂತಂದ್ರೆ ನಾವು ಇದನ್ನು ಮತ್ತೆ ಪ್ರಶ್ನೆ ಮಾಡಬೇಕಾಗುತ್ತೆ. ಇವರಿಗೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅಂತ ನಾವು ಹೇಳ್ಬೇಕಾಗತ್ತೆ. ಈಗಲಾದರೂ ಸಿದ್ದರಾಮಯ್ಯನವರು ಮನಸ್ಸು ಮಾಡಿಬಿಟ್ಟು ಈ ಕೂಡಲೇ ಏನು 2020ರ ತಿದ್ದುಪಡಿಯನ್ನು ಏನು ಮಾಡಿದ್ದಾರೆ, ಕರಾಳ ಶಾಸನಗಳನ್ನಾಗಿ ಮಾಡಿದರೆ ಅದನ್ನು ರದ್ದುಗೊಳಿಸುವಂಥ ಮಸೂದೆಯನ್ನು ಮರಳಿ ಜಾರಿಗೊಳಿಸಬೇಕು. ಅದು ವಿಧಾನಮಂಡಲದಲ್ಲಿ ಚರ್ಚೆ ಆಗಬೇಕು, ಎರಡು ಸದನಗಳು ಚರ್ಚೆ ಆಗಲಿ, ರಾಜ್ಯ ಜನತೆಗೆ ಗೊತ್ತಾಗಲಿ ನೀವು ಅದನ್ನು ತರಕ್ ಹೊರಟಿದ್ದೀರಿ, ಆದರೆ ವಿರೋಧ ಪಕ್ಷಗಳು ಅದನ್ನು ಬಿಡ್ತಾ ಇಲ್ಲ ಅನ್ನುವಂಥದ್ದನ್ನು ರಾಜ್ಯಗಳ ಜನತೆ ಮುಂದೆ ಅದನ್ನು ಬಹಿರಂಗಗೊಳಿಸ್ಬೇಕಾಗತ್ತೆ. ಅದು ಬಿಟ್ಟು ಮತ್ತು ಸಾಮಾಜಿಕವಾಗಿ ಚರ್ಚೆ, ಕಾಂಗ್ರೆಸ್ ಶಾಸಕರು ಮತ್ತು ಸಚಿವರು ಅದನ್ನು ಚರ್ಚೆ ಮಾಡಲಿ, ಕಂದಾಯ ಇಲಾಖೆ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಇನ್ನು ಚರ್ಚೆ ಮಾಡಲಿ, ಜನಗಳ ಹತ್ರ ತೊಗೊಂಡೋಗ್ಲಿ, ನೋಡಿ ನೀವು ಈ ಥರ ಇರೋದ್ರಿಂದ ನಮ್ಗೆ ತರಕಾಗ್ತಿಲ್ಲ, ನೀವು ನನಗೆ ವಿಧಾನ ಪರಿಷತ್ತಲ್ಲಿ ಬಹುಮತ ದೊರಕುವಂತಹ ಒಂದು ಅವಕಾಶ ಕಲ್ಪಿಸಿದಂಥ ಜನಗಳ ಮುಂದೆ ಹೋಗ್ಬೋದಲ್ಲ. ಇದ್ಯಾವುದನ್ನು ಮಾಡ್ದೇ ಕೆಲವು ಕುಂಟು ನೆಪ ಹೇಳ್ಕೊಂಡ್ಬಿಟ್ಟು ಭೂ ಸುಧಾರಣೆ ಕಾಯ್ದೆಯನ್ನು ಏನು ತಿದ್ದುಪಡಿ ಕಾಯ್ದೆಯನ್ನು ರದ್ದುಗೊಳಿಸ್ತಾ ಇಲ್ಲ ಅಂತಂದರೆ ಇದು ಬಹಳ ಅಕ್ಷಮ್ಯ ಅಪರಾಧ ಅಂತ ನಾವು ಹೇಳಬೇಕಾಗುತ್ತೆ. ಮತ್ತು ಅದನ್ನು ಹೇಳ್ಕೊಂಡು ಅಧಿಕಾರಕ್ಕೆ ಬಂದ್ರಿ, ಮತಗಳನ್ನ ಪಡ್ಕೊಂಡ್ರಿ, ಮತ ಪಡ್ಕೊಂಡ ನಂತರ ನಮಗೆ ನಿಮಗೆ ಸಂಬಂಧ ಎನ್ನುವಂಥ ರೀತಿಯಲ್ಲಿ ವರ್ತಿಸ್ತಿರುವುದು ಬಹಳ ತಪ್ಪಾಗುತ್ತೆ. ಮತ್ತು ಈಗ ಇತ್ತೀಚೆಗೆ ಕರ್ನಾಟಕ ಕೃಷಿ ಬೆಲೆ ನಿಗದಿ ಆಯೋಗಕ್ಕೆ ಏನು ಅಶೋಕ ದಳವೆ ಎನ್ನುವಂಥವ್ರನ್ನೇನೋ ಅವ್ರು ನೇಮಕಾತಿ ಮಾಡಿದ್ರು. ಆ ಕೃಷಿ ಬೆಲೆ ನಿಗದಿ ಆಯೋಗಕ್ಕೆ ಏನೊಂದು ಸೂಚನೆ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ವರದಿ ಪ್ರಕಟ ಆಗ್ತಾ ಇದೆ. ಆ ಸೂಚನೆ ಪ್ರಕಾರನೇ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದಿಂದ ಬಂದಂಥ ಸೂಚನೆಯಂತೆ ಕೃಷಿ ಬೆಲೆ ನಿಗದಿ ಆಯೋಗದ ಅಧ್ಯಕ್ಷರಿಗೆ ಮತ್ತು ಆಯೋಗಕ್ಕೆ ಬಂದಂಥ ಸೂಚನೆ ಅಂತಂದರೆ, ಈ ಹಿಂದೆ ಏನು ಕೇಂದ್ರ ಸರ್ಕಾರ ತರಳ ಕೊಟ್ಟಿದ್ದಂಥ ಕರಾಳ ಕೃಷಿ ಮಸೂದೆಗಳೇನಿದ್ವು ಅದನ್ನೇ ಅವರು ವಾಪಸ್ ಪಡ್ಕೊಂಡಿದ್ದಾರೆ. ಅದರ ರೆಕಮೆಂಡೇಶನ್ ಆಧಾರದಲ್ಲಿ ನೀವು ಕೃಷಿ ಬೆಲೆಯನ್ನು ನಿಗದಿಪಡಿಸಿ ಅಂತ ಹೇಳ್ತಾ ಇದ್ದಾರೆ. ಅದರ ಅನ್ವಯ ನೀವು ಕೃಷಿ ಬೆಲೆ ನಿಗದಿಪಡಿಸಿ ಅಂತ ಹೇಳ್ತಾ ಇದ್ದಾರೆ. ಅದರ ಅನ್ವಯ ನೀವು ಅಧ್ಯಯನ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದು ಬಹಳ ಅಪಾಯಕಾರಿಯಾದಂಥ ನಡೆ ಆಗುತ್ತೆ. ಇದೇ ಕಾಂಗ್ರೆಸ್ಸು 2020ರ ಆ ಕೃಷಿ ಮಸೂದೆ ವಿರುದ್ಧ ತೀವ್ರವಾದ ಹೋರಾಟ ಮಾಡಿತ್ತು. 1.5 ವರ್ಷಗಳ ಕಾಲ ರೈತರು ಗಡಿಭಾಗದಲ್ಲಿ ಹೋರಾಟ ಮಾಡಿದ್ರು, ಅವ್ರಿಗೆ ಬೆಂಬಲ ಕೊಟ್ಟಿದ್ರು. ರಾಹುಲ್ ಗಾಂಧಿ ಅವರು ಒಳಗೊಂಡಂತೆ, ಸಿದ್ದರಾಮಯ್ಯ ಅವರು ಒಳಗೊಂಡಂತೆ ಎಲ್ಲ ಕಾಂಗ್ರೆಸ್ ಮುಖಂಡರು ಆ ಕರಾಳ ಮಸೂದೆ ವಿರುದ್ಧ ಮಾತನಾಡಿದ್ರು. ಅದು ಹಿಂಪಡೆಯೋದಕ್ಕೆ ಇವರು ಸಹ ಹೋರಾಟ ಮಾಡಿದ್ದನ್ನು ಕೂಡ ನಾವು ಅವರಿಗೆ ನೆನಪಿಸ್ಬೇಕಾಗತ್ತೆ. ಆದರೆ ಈಗ ಕರ್ನಾಟಕ ಕೃಷಿ ಬೆಲೆ ಆಯೋಗಕ್ಕೆ ತಾವು ಏನು ಯಾವುದೇ ಮಸೂದೆಗಳ ವಿರುದ್ಧ ಹೋರಾಟ ಮಾಡಿದರೋ ಅದರ ನೀತಿಗಳ ಅನ್ವಯ ನೀವು ಅಧ್ಯಯನ ಮಾಡಿ ಅಂತ ಹೇಳಿದ್ರೆ ಇದು ಎಂತಹ ವಂಚನೆ ಮತ್ತು ದ್ರೋಹ ಆಗುತ್ತೆ ಅಂತ ನಾವು ಖಂಡಿಸಬೇಕಾಗತ್ತೆ. ಮತ್ತು ಇವರೇನು ಕೃಷಿ ಬೆಲೆ ಆಯೋಗಕ್ಕೆ ಅಧ್ಯಕ್ಷರಾಗಿ ನೇಮಕಾತಿ ಮಾಡಿದರೆ ಅಶೋಕ್ ದಳವಾಯಿ ಅವರು ಆ ಹಿಂದೆ ಆ BJPಯ ಆ ಕೃಷಿ ಮಸೂದೆಗಳನ್ನು ಬೆಂಬಲಿಸಿದ್ರಂತ ಹೇಳಲಾಗ್ತಾ ಇದೆ. ಮತ್ತು ಕೇಂದ್ರ ಸರ್ಕಾರದ ಕೃಷಿ ಮತ್ತು ಸಹಕಾರಿ ಇಲಾಖೆಯ ಕಾರ್ಯದರ್ಶಿಗಳಾಗಿದ್ದರು ಆ ಸಂದರ್ಭದಲ್ಲಿ, ಆ ಕೃಷಿ ಮಸೂದೆಗಳನ್ನು ಬೆಂಬಲಿಸಿದ್ರು. ಅವರನ್ನೇ ಈಗ ಕೃಷಿ ಬೆಲೆ ನಿಗದಿ ಆಯೋಗಕ್ಕೆ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಮತ್ತು ಆಯೋಗಕ್ಕೆ ಆ ಮಸೂದೆಗಳ ಅನ್ವಯ ನೀವು ಅಧ್ಯಯನ ಮಾಡ್ತೇನೆ ಅಂತ ಹೇಳ್ತಿದ್ದಾರೆ. ಅಂದರೆ ಇದು ಕೂಡ ಬಹಳ ಅಪಾಯವಾದಂಥ ನೀತಿ ಆಗುತ್ತೆ. ಮತ್ತು ಯಾಕೆ ಕಾಂಗ್ರೆಸ್ ಸರ್ಕಾರ ಈ ರೀತಿಯಾಗಿ ವರ್ತಿಸ್ತಾ ಇದೆ? ಯಾಕೆ ರಾಹುಲ್ ಗಾಂಧಿ ಒಂದು ರೀತಿ ಮಾತನಾಡ್ತಿದ್ದಾರೆ, ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮತ್ತೊಂದು ರೀತಿ ಮಾತಾಡ್ತಾ ಇದೆ? ಮತ್ತು ಸಿದ್ದರಾಮಯ್ಯನವರ ಕಮಿಟ್ಮೆಂಟ್ ಏನು, ಅವರ ಬದ್ಧತೆ ಏನು, ಅವರ ರಾಜಕೀಯ ಇಚ್ಛಾಶಕ್ತಿ ಯಾವ ರೀತಿ ಇದೆ ಅಂತ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಇನ್ನು ಎರಡನೇದು APMC act 2020 ಏನು ಕೃಷಿ ಉತ್ಪನ್ನಗಳ ಮಾರುಕಟ್ಟೆ ಮೇಲೆ ಇದ್ದಂಥ ಒಂದು ಅಧಿಕಾರವನ್ನು ತೆಗೆದುಹಾಕಿದ್ರು. ಮತ್ತು APMC ಹೊರಗಡೆಗೆ ಅಗ್ರಿಕಲ್ಚರ್ ಪ್ರಾಡಕ್ಟ್ ಮಾರ್ಕೆಟಿಂಗ್ ಕಮಿಟಿ ಅಂತ ಏನಿತ್ತು ಅದರ ಹೊರಗಡೆಗೂ ಕೂಡ ಕೃಷಿ ಉತ್ಪನ್ನಗಳನ್ನು ಅವರು ಮಾರಾಟ ಮಾಡ್ಬೋದು ಎನ್ನುವಂಥ ತಿದ್ದುಪಡಿ ಮಾಡಿದರು. ಮತ್ತು ಹಿಂದೆ APMC ಹೊರಗಡೆ ಮಾರಾಟ ಮಾಡಿದ್ರೆ ದಂಡ ವಿಧಿಸಲಾಗುತ್ತಂತಿತ್ತು, ಆ ದಂಡವನ್ನು ತೆಗೆದುಹಾಕಿದ್ದಾರೆ. ಮತ್ತು APMCಗೆ ಮಾರ್ಕೆಟ್ ಯಾರ್ಡ್ ಮತ್ತು ಸಬ್ ಯಾರ್ಡ್ ಒಳಗಡೆ ಮಾತ್ರ ಕೃಷಿ ಉತ್ಪನ್ನಗಳ ಮಾರಾಟಕ್ಕೆ ಅಧಿಕಾರ ಕೊಡಲಾಗಿದೆ ಮತ್ತು ಹೊರಗೂ ಮಾರಾಟ ಮಾಡ್ಬೋದು ಎನ್ನುವಂಥ ರೀತಿಯನ್ನು ತಂದು APMCಯನ್ನು ದುರ್ಬಲಗೊಳಿಸುವಂತಹ ತಿದ್ದುಪಡಿ ಕಾಯ್ದೆ ಮಾಡಿದರು. ಈ ಕಾಯ್ದೆಯನ್ನು ಅಧಿಕಾರಕ್ಕೆ ಬಂದ ನಂತರ ಸಿದ್ದರಾಮಯ್ಯ ಸರ್ಕಾರ ಈ ಹಿಂದಕ್ಕೆ ತಗೊಂಡಿದ್ದಾರೆ. ಆದರೆ ಅದನ್ನು ಹಿಂದಕ್ಕೆ ತಗೊಂಡ ನಂತರ ಅದನ್ನು ಜಾರಿಗೊಳಿಸ್ಬೇಕಲ್ಲ, ಜಾರಿಗೊಳಿಸ್ತಾ ಇಲ್ಲ. ಇವತ್ತಿಗೂ APMC ಹೊರಗಡೆಗೆ ಕೃಷಿ ಉತ್ಪನ್ನಗಳ ಮಾರುಕಟ್ಟೆಗೆ ಮಾರಾಟ ಆಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಒಟ್ಟಾರೆಯಾಗಿ ಭೂ ಸುಧಾರಣಾ ಕಾಯ್ದೆಯ ತಿದ್ದುಪಡಿಯನ್ನು ವಿರೋಧಿಸ್ಬಿಟ್ಟು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಆದರೆ ಅಧಿಕಾರಕ್ಕೆ ಬಂದ ನಂತರ ತಾವು ಏನು ವಚನ ಕೊಟ್ಟಿದ್ರು, ನಾವು ಈ ರೀತಿ ಜಾರಿಗೊಳಿಸ್ತೀವಿ, ಆ ತಿದ್ದುಪಡಿನ ರದ್ದುಗೊಳಿಸ್ತೀವಿ, ಮರಳಿ 79 ABC ಮರಳಿ ಸ್ಥಾಪಿಸ್ತೀವಿ ಅಂತ ಹೇಳಿದರು. ಆದರೆ ಆ ಕೆಲಸವನ್ನು ಮಾಡ್ತಾ ಇಲ್ಲ. ಇದು ಬಹಳ ಅಕ್ಷಮ್ಯ ಅಪಾಯ ಅಂತ ಹೇಳ್ಬೇಕಾಗತ್ತೆ. ಮತ್ತು ಸಿದ್ದರಾಮಯ್ಯನವರು ತಮ್ಮ ಕೊಟ್ಟ ಮಾತಿನಂತೆ ಮತ್ತು ರೈತರ ಪರವಾಗಿ ಕೆಲಸ ಮಾಡಬೇಕಾಗುತ್ತೆ. ಅದು ಮಾಡದೆ ಹೋದರೆ ರೈತರಿಗೆ ವಂಚನೆ ಮಾಡದಂತೆ ಮತ್ತು ಕೃಷಿ ಕಾಯ್ದೆ ಕಾನೂನುಗಳಿಗೆ ಬದ್ಧರಾಗಬೇಕಾಗುತ್ತೆ. ಪ್ರಗತಿಪರ ಕೃಷಿ ಅಂತ ನಾವು ಕರಿತಾ ಇದ್ದೀವಿ, ಅದಕ್ಕೆ ವಿರೋಧ ಅಂತ ಹೇಳಬೇಕಾಗುತ್ತೆ. ಇದರ ಜೊತೆ ಜೊತೆ ಕಡೆಯದಾಗಿ ಪ್ರಾಂತೀಯ ರೈತ ಸಂಘ ಮತ್ತು ಕರ್ನಾಟಕ ಪ್ರಾಂತೀಯ ಕೃಷಿ ಕಾರ್ಮಿಕರ ಸಂಘ ಈ 10ರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಇದರ ಕುರಿತಂತೆ ಅನಿರ್ದಿಷ್ಟ ಕಾಲಾವಧಿ ಧರಣಿ ಮಾಡ್ತಾ ಇದ್ದಾರೆ. ಈ ಧರಣಿ ಹೋರಾಟಕ್ಕೆ ನಾವು ಸಂಪೂರ್ಣವಾಗಿ ಸಹಕಾರ ಕೊಡಬೇಕಾಗತ್ತೆ. ದೇಶದ ಆಹಾರ ಭದ್ರತೆ ಮತ್ತು ಸ್ವಾವಲಂಬನೆ ಮತ್ತು ಸ್ವಾತಂತ್ರ್ಯ ಉಳಿಸಿಕೊಳ್ಳೋದಕ್ಕೋಸ್ಕರ ಏನು ಧರಣಿ ಮಾಡ್ತಾ ಇದ್ದಾರೆ, ಈ ಧರಣಿಗೆ ನಾವು ನೇರವಾಗಿ ಸಾಧ್ಯವಾದರೆ, ಸಾಧ್ಯವಾಗದಿದ್ದರೆ ಪರೋಕ್ಷವಾಗಿ ನಾವು ಪ್ರತಿಯೊಬ್ಬರು ಬೆಂಬಲಿಸಬೇಕಾಗತ್ತೆ. ಆ ಸಂಘಟನೆಯವರು ಏನು ಕೇಳ್ತಾ ಇದ್ದಾರೆ ಅಂದರೆ, ಈ ಅನಿರ್ದಿಷ್ಟಾವಧಿ ಹೋರಾಟದಲ್ಲಿ ಭಾಗವಹಿಸುವ ಸಾವಿರಾರು ರೈತರ ಆಹಾರ ವ್ಯವಸ್ಥೆಗೆ ಅಗತ್ಯಕ್ಕೆ ಕೈಲಾದಷ್ಟು ಅಕ್ಕಿ, ಬೇಳೆ, ಅಡುಗೆ ಎಣ್ಣೆ, ಸಾಂಬಾರು ಪುಡಿ ಹಾಗೂ ಉಪ್ಪುವನ್ನು ಮತ್ತು ಫ್ರೀಡಮ್ ಪಾರ್ಕಕ್ಕೆ ನಿಮ್ಮಲ್ಲಿ ಯಾರ್ಯಾರಿಗೆ ಸಾಧ್ಯವಾಗುತ್ತೋ ತಂದುಕೊಡ್ಬೇಕಂತ ಸಂಘಟಕರು ಕೇಳ್ತಾ ಇದ್ದಾರೆ. ಯಾಕಂತಂದ್ರೆ ಇದು ಆಹಾರ ಭದ್ರತೆ ಮತ್ತು ಸ್ವಾವಲಂಬನೆ ಪರವಾಗಿ ನಡೀತಿರೋ ಹೋರಾಟದಿಂದ ಕಾರಣಕ್ಕೆ ನಿಮಗೆ ನೇರವಾಗಿ ಭಾಗವಹಿಸಲಿಕ್ಕೆ ಸಾಧ್ಯವಾಗದೆ ಹೋದರೆ ಪರೋಕ್ಷವಾಗಿ ಆದರೂ ಆಹಾರ ಪಡಿತರ ವ್ಯವಸ್ಥೆಯನ್ನು ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಎಣ್ಣೆ ಆಗಿರ್ಬೋದು ಅಥವಾ ಉಪ್ಪಾಗಿರ್ಬೋದು ಅಲ್ಲಿ ಆ ಫ್ರೀಡಂ ಪಾರ್ಕ್ನ ಸ್ಥಳಕ್ಕೆ ನೀವು ಪೂರೈಸ್ಬೋದು, ಕೊಡ್ಬೋದು ಕೈಲಾದಷ್ಟು ಅಂತ ಸಂಘಟಕರು ಈ ಮೂಲಕ ಮನವಿ ಮಾಡ್ತಾ ಇದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.